ವಿಕಲಚೇತನರಿಗೆ ಪಂಚಾಯಿತಿ ನಿಧಿಯಿಂದ ಶೇಕಡ 5ರಷ್ಟು ಅನುದಾನವನ್ನು ಮೀಸಲಿರಿಸಿ ಅವರಿಗೆ ಸೋಲಾರ್ ದೀಪಗಳು, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರು ಹಾಗೂ ಸ್ವಯಂ ಉದ್ಯೋಗ, ವ್ಯಾಪಾರ ಮಾಡಿ ಸ್ವಾವಲಂಬಿ ಜೀವನ ನಡೆಸಲು ಸಹಕಾರ ನೀಡಲಾಗುವುದು ಎಂದು ಬೇಟೋಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಣಿ ಹೇಳಿದರು. ವಿರಾಜಪೇಟೆ ಬಳಿಯ ಬೇಟೋಳಿ ಗ್ರಾಮ ಪಂಚಾಯಿತಿಯ 2023-24ನೇ ಸಾಲಿನ ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆ ಮತ್ತು ವಿಕಲಚೇತನರಿಗೆ ವೀಲ್ ಚೇರ್ ಹಾಗೂ ಸಾಧನ ಸಲಕರಣೆ ವಿತರಣೆ ಕಾರ್ಯಕ್ರಮದಲ್ಲಿ ಸಭೆಯನ್ನುದ್ದೇಶಿಸಿ ಬೇಟೋಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಲಚೇತನರನ್ನು ಗುರುತಿಸಿ ಅವರಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸುವಂತ ಕೆಲಸ ಪಂಚಾಯಿತಿ ಮಾಡುತ್ತಿದ್ದು, ವಿಕಲಚೇತನರು ಏನೇ ಸಮಸ್ಯೆಗಳಿದ್ದಲ್ಲಿ ಪಂಚಾಯಿತಿಯ ಸ್ಥಳೀಯ ಸದಸ್ಯರನ್ನು ಭೇಟಿ ಮಾಡಿ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುವಂತೆ ಪಿಡಿಒ ಮಣಿ ತಿಳಿಸಿದರು.
ಟೈಲರಿಂಗು, ಆಮೇಲೆ ಕಾರ್ಪೆಂಟ್ರಿ, ಮೇಸನ್, ಎಲ್ಲ ರೀತಿಯ ಕುಶಲಕರ್ಮಿಗಳು ಯಾವ ರೀತಿ ವರ್ಕ್ ಮಾಡ್ತಾರೆ ಅಂತದ್ದು ವಿಶ್ವಕರ್ಮ ಯೋಜನೆ ಅಂತ ಮಾತ್ರ ಹೆಸರಿದೆ. ಆದ್ರೆ ಅದು ಪ್ರತಿಯೊಬ್ಬರು ಅದನ್ನ 18 ವರ್ಷದ ಮೇಲ್ಪಟ್ಟ ಎಲ್ಲರೂ ಅದನ್ನ ನೀವು ಅಪ್ಲೈ ಮಾಡ್ಬೋದು. ಆಮೇಲೆ ಅದು ಬಂದು ಅದರ ಏನು ವಿವರವಾಗಿ ನಮ್ಮ ಆಯುಷ ಹತ್ರ ಲಿಸ್ಟ್ ಇದೆ, ಅದನ್ನ ನೋಡ್ಕೊಂಡು ನೀವು ಯಾರಿಗಾದ್ರೂ ಸಾಲದವ್ರಿಗೆ ಈಗ ಒಂದು ಅಂಗಡಿ ಇಡಬೇಕು, ಚಿಕ್ಕ ಅಂಗಡಿ ಇಡಬೇಕು, ಪೆಟ್ಟಿಗೆ ಅಂಗಡಿ ಅಂತದಕ್ಕೆಲ್ಲ ಸಾಲ ಅದು ಸೌಲಭ್ಯ ಒದಗಿಸುತ್ತೆ. ಅಂತ ನಮ್ಮಲ್ಲಿ ಬಂದು ಒಂದು ತಿಳ್ಕೊಳ್ಳಿ ಬಂದ್ಬಿಟ್ಟು ಯಾವ ರೀತಿ ಅಪ್ಲೈ ಮಾಡೋದು ಏನು ಅಂತ.
ಮುದ್ರಾ ಯೋಜನೆ ಇದೆ, ಅದನ್ನು
ಅದರಲ್ಲಿ ಮುದ್ರಾ ಯೋಜನೆ ಅಂತ ಇರೋದ್ ಬಗ್ಗೆ ಯಾರಿಗೂ ಹೆಚ್ಚಿನ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಎಲ್ಲ ಬ್ಯಾಂಕ್ ಅಲ್ಲಿ ಈಗ ನೋಡಿ ಸರ್ಕಾರದಿಂದ ಆದೇಶ ಇದೆ, ಪ್ರತಿಯೊಬ್ಬರು ಕೊಡ್ಲೇಬೇಕು, ಅವರನ್ನ ಹೆಚ್ಚು ತಿರುಗಾಡಿಸಬಾರದು ಅಂತ.
ವಿಕಲಚೇತನರ ಸಮನ್ವಯ ವಿಶೇಷ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ಬೇಟೋಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಎಂ ಬೋಪಣ್ಣ ವಹಿಸಿ ಮಾತನಾಡಿ, ಗ್ರಾಮೀಣ ಪುನರ್ವಸತಿ ಯೋಜನೆ, ಕೃಷಿ ಹೊಂಡ, ಇಂಗುಗುಂಡಿ, ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಹಾಗೂ ಪ್ರೋತ್ಸಾಹಧನ, ಬಸ್ ಪಾಸ್, ತರಬೇತಿ ಮತ್ತು ಉದ್ಯೋಗ, ಸ್ವಯಂ ಉದ್ಯೋಗ, ಪೆಟ್ಟಿಗೆ ಅಂಗಡಿ ವ್ಯಾಪಾರ ಸೇರಿದಂತೆ ಅನೇಕ ಸರ್ಕಾರದ ಸೌಲಭ್ಯಗಳಿದ್ದು ಅದನ್ನು ವಿಕಲಚೇತನರು ಪಡೆದುಕೊಂಡು ಜೀವನದಲ್ಲಿ ಮುಂದೆ ಬರುವಂತಾಗಬೇಕು ಎಂದರು. ಮೊದಲಿಗೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಮಡಿಕೇರಿ ಅಧಿಕಾರಿ ವಿಮಲಾ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿಕಲಚೇತನರಿಗೆ ಗುರುತಿನ ಚೀಟಿ ನೀಡುವ ಯೋಜನೆ, ವೈದ್ಯಕೀಯ ಪರಿಹಾರ ನಿಧಿ, 1 ಲಕ್ಷದವರೆಗೆ ಸಹಾಯಧನ, ಮಹಿಳೆಯರಿಗೆ ಶಿಶು ಪಾಲನೆ ಭತ್ಯೆ, ತರಬೇತಿ ಮತ್ತು ಉದ್ಯೋಗ, ಸರಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ, ವಿಕಲಚೇತನರನ್ನು ವಿವಾಹವಾಗುವ ವ್ಯಕ್ತಿಗಳಿಗೆ ಪ್ರೋತ್ಸಾಹಧನ ಸೇರಿದಂತೆ ಸಾಧನ ಸಲಕರಣೆ ಪೂರೈಕೆಯಲ್ಲಿ ಹಂತ ಹಂತವಾಗಿ ಮಾಡಲಾಗುವುದೆಂದು ಸಭೆಗೆ ತಿಳಿಸಿದರು.
ಸಾರ್ವಜನಿಕ ಬಂಧುಗಳೇ ಹಾಗೂ ಪೋಷಕರೇ, ಈಗಾಗಲೇ ನಿಮಗೆ 10 ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಅಧಿಕಾರಿಗಳು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಿಮ್ಗೆ ಏನಾದರೂ ತೊಂದರೆಗಳಿದ್ದ ಪಕ್ಷದಲ್ಲಿ ಅದನ್ನು ಕೇಳಿದ್ದೀರಾ, ಅದಕ್ಕೂ ಅವರು ವಿವರವಾಗಿ ಹೇಳ್ಕೊಟ್ಟಿದ್ದಾರೆ. ಅದರಿಂದ ನಿಮಗೆ ಪ್ರತಿ ವರ್ಷವೂ ನಮ್ಮ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ನಡೆಯುವಂತಹ ಆಕ್ಷನ್ ಪ್ಲಾನ್ ಅಲ್ಲಿ 5% ಏನಿದೆ ಅದು ನಿಮ್ಮ ವೈದ್ಯಕೀಯ ಚಿಕಿತ್ಸಾ ವೆಚ್ಚ, ಇಲ್ಲದಿದ್ರೆ ರಸ್ತೆ,
ಬೇಟೋಳಿ ಗ್ರಾಮ ಪಂಚಾಯಿತಿ ಗ್ರಾಮೀಣ ಪುನರ್ವಸತಿ ಯೋಜನೆಯ ಕಾರ್ಯಕರ್ತೆ ಆಯಿಷಾ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು.
ಕೂಡ ಅವರು ಕೂಡ ನಡೆಯಕ್ಕೆ ದಾರಿ ಇಲ್ಲ. ಆದ ಕಾರಣ ಏನಂತ ಹೇಳಿದ್ರೆ, ಸ್ವಲ್ಪ ಅಲ್ಲಿ ನಮಗೆ ಜಾಗ ಬಿಟ್ಟು ಕೊಟ್ರೆ ನಮಗೆ ನಾವು ದಾರಿ ಇರುವುದನ್ನ ರೆಡಿ ಮಾಡಿ ಕೊಡ್ಬೋದು.
ಅಲ್ಲ ಮೇಡಮ್, ಇದೇ ದಾರಿ ಮುಂದಕ್ಕೆ ಹೋಗಿ ಅವರಿಗೆ ಮುಂದೆ ಅಲ್ಲಿಗಾಗಿ ದಾರಿ ಆಗ್ಬೇಕು.
ಅದೇ ಹೇಳ್ತಿರೋದು, ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ, ಅದೇ ವಿಕಲಚೇತನರು ಎರಡಿದ್ದ ಕಾರಣ ಅವರು ದಾರಿನ ನಮಗೆ ಕೊಡಿ, ನಾವು ಬೇರೆಯವರಿಗೆ ಬಿಟ್ಟು ಕೊಡ್ಬೇಕು, ನನ್ನ ದಾರಿ ನಮಗೆ ಬೇಕು ಅಂತ ಹೇಳ್ತಿರೋ ಕಾರಣ ಅದನ್ನ ಅವರು ಎರಡು ನಾಲ್ಕೈದು ಮನೆಗಳಿದಲ್ವಾ, ಅವ್ರು ಮಾತಾಡ್ಕೊಂಡು ನಮ್ಮ ವಿಕಲಚೇತನಿಗೆ ಬೇಕಾದ ದಾರಿಗೆ ದಾರಿ ಮಾಡಿ ಕೊಟ್ರೆ ನಮ್ಮ ಪಂಚಾಯತಿ ನಾವು ಯಾವಾಗ ಸಹಕಾರನ ನೀಡ್ಕೊಡ್ತೇವೆ.
ಗ್ರಾಮ ಸಭೆ ಇದು ಸರ್ಕಾರದ ಸುತ್ತೋಲೆ ಅನ್ವಯ ಡಿಸೆಂಬರ್ ಮಾಹೆಯಲ್ಲಿ ಎಲ್ಲ ಪಂಚಾಯಿತಿಗಳಲ್ಲೂ ಈ ಗ್ರಾಮ ಸಭೆಯನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಈ ದಿನ ಬೇಟೋಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಹಮ್ಮಿಕೊಂಡಿದ್ದಾರೆ. ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಈ ಗ್ರಾಮ ಪಂಚಾಯಿತಿಯ PDOರವರೇ ಹಾಗೂ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರೇ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಇಲಾಖಾ ಸಿಬ್ಬಂದಿಗಳೇ.
ಗ್ರಾಮ ಪಂಚಾಯಿತಿ ಸದಸ್ಯ ವೇದಿಕೆಯಲ್ಲಿ ಪಂಚಾಯಿತಿ ಉಪಾಧ್ಯಕ್ಷೆ KH Alima, ಸದಸ್ಯರಾದ AA Vasanthakatti, PB Changappa, MA Rajith, BG Yashoda, CS Sudheesh, PK Geetha, PM Lakshmi ಉಪಸ್ಥಿತರಿದ್ದರು.
ಒಂದ್ಸತಿ ಅದು ಚೀಫ್ ಆಫೀಸರ್.
ಅಲ್ಲ, ಹಾಳು ಮಾಡಿ ಅಂದ್ರೆ ಅಟ್ಲೀಸ್ಟ್ ಮನೇಲಿ ಇದೆಯಾ? ಅದೆಲ್ಲ ಗುಜರಿ ಆಯ್ತು ಮೇಡಮ್. ಗುಜರಿ ಅಂದ್ರೆ ಮಾರೇ ಬಿಟ್ರು, ಅವರೇ ಮಾಡಿಬಿಟ್ರು.
ಪಂಚಾಯಿತಿ ಅಧಿಕಾರಿ ಆದಂತಹ ಮಣಿ ಸರ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ.
1ನೇ ತರಗತಿಯಿಂದ ಹೈಯರ್ ಸ್ಟಡಿ ಅಂದ್ರೆ ಇಂಜಿನಿಯರ್, ಡಾಕ್ಟರ್ ಅಲ್ಲಿವರೆಗೂ ಕೂಡ ನಾವು ವಿದ್ಯಾರ್ಥಿ ವೇತನನ ಪಡ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಜೊತೆಗೆ ಅವರಿಗೆ
ನಮಗೆ ಯಾವುದೇ ಸಿಗ್ತಾ ಇಲ್ಲ. ಇದನ್ನ ಕೇಳಲಿಕ್ಕೆ ಯಾವುದೇ ವಾಯ್ಸ್ ಇರಲಿಲ್ಲ. ರಾಜಕೀಯ ಕಾರಣಗಳು ಅಲ್ಲಿ ಬರ್ತದೆ, ಅಡ್ಡ ಬರ್ತದೆ, ಅದನ್ನ ಮುಚ್ಚಿ ಹಾಕ್ತಾರೆ. ಯಾಕೆಂದ್ರೆ ನಮ್ಗೆ ಗೊತ್ತಿಲ್ಲ. ಇದನ್ನ ಇವತ್ತು ನಾನು ಪ್ರಸ್ತಾಪ ಮಾಡಿದ್ದೀನಿ. ನಮಗೆ ಬೇಕು ಅಂತ.
ನಾವೊಂದು ಹೆಸರು ಲಿಖಿತಿದ್ದೇವೆ. ಅವನು ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗ್ಬೇಕಾಗ್ತದೆ. ಅವನಿಗೆ ಈಗ ಸ್ಕೂಟಿ ಕೊಡುವ
ಎಷ್ಟು ವಯಸ್ಸು? 14. ಹೇಳ್ಬಿಟ್ಟು ನಾನು ಖಂಡಿತ ಕೊಡ್ತೀನಿ. ನಿನ್ನ ರೆಸ್ಯೂಮನ್ನ ನಮಗೆ ಒಂಚೂರು ತಲುಪಿಸಿ, ನಾವು ಅವರಿಗೆ ಮಾತಾಡ್ಬಿಟ್ಟು ಕೋರ್ಟ್ನಲ್ಲಿ ಇದ್ರೆ ಅವಕಾಶ ಇದ್ದು
ಒಂದು ವೇಕೆನ್ಸಿ.
ಚೂರು ಹಿಂದೆ ಬನ್ನಿ, ಎಲ್ಲರೂ ಬೀಳ್ತಾರೆ.